ಪಶ್ಚಿಮ ಬಂಗಾಳದ ramdas ಒಬ್ಬ ಮಹಾನ್ ಭಕ್ತರಾಗಿದ್ದರು. ಅವರು ಪ್ರತಿ ಏಕಾದಶಿಯಂದು ಬಂಗಾಳದಿಂದ ಪೂರಿಗೆ ನಡೆದುಕೊಂಡು ಹೋಗಿ ಸ್ನಾನ ಮಾಡಿ ಪ್ರಸಾದ ಸ್ವೀಕರಿಸಿ ರಾತ್ರಿ ದೇವಸ್ಥಾನದ ಹೊರಗೆ ಕೀರ್ತನೆ ಮಾಡುತ್ತಿದ್ದರು. ramdas ಮುಪ್ಪಿನಿಂದ ಬಳಲಲು ಆರಂಭಿಸಿದಾಗ ಪ್ರಯಾಣ ಕಷ್ಟವಾಯಿತು. ಆಗ ಜಗನ್ನಾಥ ದೇವರು ಅವರ ಧ್ಯಾನದಲ್ಲಿ ಪ್ರತ್ಯಕ್ಷರಾಗಿ, ನಿನ್ನ ಕಷ್ಟ ನೋಡಿ ನನಗೆ ನೋವಾಗುತ್ತದೆ, ಇನ್ನು ನೀನು ಪೂರಿಗೆ ಬರಬೇಡ ಎಂದು ಹೇಳಿದರು. ಆದರೆ ramdas, ಮುಂದಿನ ಏಕಾದಶಿಗೆ ನಿಮ್ಮ ದರ್ಶನವಾಗದಿದ್ದರೆ ನಾನು ಪ್ರಾಣ ಬಿಡುತ್ತೇನೆ ಎಂದಾಗ ದೇವರು ರಾಮದಾಸ್ಗೆ ಎತ್ತಿನ ಗಾಡಿಯನ್ನು ತರಲು ಸೂಚಿಸಿದರು ಮತ್ತು ನಾನೇ ನಿನ್ನೊಂದಿಗೆ ನಿನ್ನ ಮನೆಗೆ ಬರುತ್ತೇನೆ ಎಂದು ವಾಗ್ದಾನ ಮಾಡಿದರು. ಮುಂದಿನ ಏಕಾದಶಿಯಂದು ರಾತ್ರಿ ಶಯನ ಆರತಿ ಮುಗಿದ ನಂತರ ಸಾಕ್ಷಾತ್ ಜಗನ್ನಾಥ ದೇವರು ತಮ್ಮ ಆಭರಣಗಳನ್ನು ಗಂಟು ಕಟ್ಟಿಕೊಂಡು ಪೀತಾಂಬರ ಉಟ್ಟು ದೇವಸ್ಥಾನದಿಂದ ಹೊರಬಂದರು. ಗಾಡಿಯನ್ನು ನೋಡಿದ ದೇವರು, ಈ ಎತ್ತುಗಳಿಗೆ ವಯಸ್ಸಾಗಿವೆ ಎಂದು ಹೇಳಿ ಅವುಗಳ ಮೇಲೆ ಕೈಯಾಡಿಸುತ್ತಿದ್ದಂತೆಯೇ ಅವು ಸದೃಢವಾದವು. ನಂತರ ಜಗನ್ನಾಥ ದೇವರೇ ಮುಂಭಾಗದಲ್ಲಿ ಕುಳಿತು ಎತ್ತಿನ ಗಾಡಿಯನ್ನು ಓಡಿಸಿಕೊಂಡು ಹೋದರು. ಮರುದಿನ ದೇವರು ಕಾಣೆಯಾಗಿರುವುದು ತಿಳಿದ ಅರ್ಚಕರು ramdas ಮೇಲೆ ಸಂಶಯಗೊಂಡು ಅವರನ್ನು ಹಿಂಬಾಲಿಸಿದರು. ಅರ್ಚಕರು ಬರುವುದು ತಿಳಿದ ದೇವರು ರಾಮದಾಸ್ಗೆ ತನ್ನನ್ನು ಅಡಗಿಸಲು ಹೇಳಿದರು. ramdas ದೇವರನ್ನು ಹತ್ತಿರದ ಕೊಳದ ಬಳಿ ಅಡಗಿಸಿದರೂ ದೇವರ ಪೀತಾಂಬರದ ತುದಿ ಗಾಡಿಯಲ್ಲಿ ಉಳಿದಿತ್ತು. ಅರ್ಚಕರು ಅದನ್ನು ಕಂಡು ಏನನ್ನೂ ಕೇಳದೆ ರಾಮದಾಸ್ರನ್ನು ಥಳಿಸಲು ಪ್ರಾರಂಭಿಸಿದರು. ಆಗ ಕೊಳದೊಳಗಿಂದ, ಯಾರಾದರೂ ನನ್ನನ್ನು ಬಲವಂತದಿಂದ ಕರೆದುಕೊಂಡು ಹೋಗಲು ಸಾಧ್ಯವೇ? ನಾನೇ ಸ್ವತಃ ಬಂದಿದ್ದೇನೆ ಎಂದು ದೇವರ ಧ್ವನಿ ಕೇಳಿಸಿತು. ದೇವರು ಪ್ರತ್ಯಕ್ಷರಾದಾಗ ಅವರ ಶರೀರದಿಂದ ರಕ್ತ ಸುರಿಯುತ್ತಿದ್ದುದು, ಕೊಳದ ನೀರು ಕೆಂಪಾಗಿತ್ತು. ಭಕ್ತನಿಗೆ ಹೊಡೆದ ಅರ್ಚಕರನ್ನು ದೇವರು ತರಾಟೆಗೆ ತೆಗೆದುಕೊಂಡು ರಾಮದಾಸ್ನೊಂದಿಗೆ ಹೊರಟರು. ಬಂಗಾರದ ಪರೀಕ್ಷೆ ಹೇಗಾಯಿತೆಂದರೆ, ನಂತರ ಜೀವನೋಪಾಯಕ್ಕಾಗಿ ಚಿಂತೆಯಿಂದ ಅರ್ಚಕರು ದೇವರ ಬಳಿ ಮರಳಿ ಬಂದಾಗ ದೇವರು ತನ್ನ ತೂಕಕ್ಕೆ ಸಮನಾದ ಚಿನ್ನ ಕೊಡುವುದಾಗಿ ಹೇಳಿದರು. ರಾಮದಾಸ್ನ ಬಳಿ ಚಿನ್ನದ ಕೊರತೆ ಇದ್ದಾಗ ದೇವರು ರಾಮದಾಸ್ನ ಹೆಂಡತಿಯ ಮೂಗಿನ ಬೊಟ್ಟು ಮತ್ತು ಒಂದು ತುಳಸಿ ಎಲೆಯನ್ನು ತೂಕಕ್ಕೆ ಇಡಲು ಸೂಚಿಸಿದರು. ಆಶ್ಚರ್ಯಕರವಾಗಿ ದೇವರ ತೂಕವು ಆ ಚಿಕ್ಕ ಮೂಗಿನ ಬೊಟ್ಟು ಮತ್ತು ತುಳಸಿ ಎಲೆಗಿಂತಲೂ ಕಡಿಮೆಯಾಯಿತು. ಕೇವಲ ಸಂಪತ್ತಿನ ಆಸೆ ಹೊಂದಿದ್ದ ಅರ್ಚಕರು ಬರಿಗೈಯಲ್ಲಿ ಹಿಂದಿರುಗಿದರು.
ದೇವರನ್ನು ಯಾರೂ ಬಂಧಿಸಲಾರರು, ಆದರೆ ಅವರ ಪ್ರೀತಿಯ ಬಂಧನಕ್ಕೆ ಸ್ವತಃ ಒಳಗಾಗುತ್ತಾರೆ.